ಹಾಯ್ ಎಲ್ಲ ನನ್ನ ಯೂಟ್ಯೂಬ್ ಸ್ನೇಹಿತರುಗಳಿಗೆ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇದು ನನ್ನ ಮೊದಲನೇ ವಿಡಿಯೋ, ಇದು ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತಾ ಇರೋದು. ಇನ್ನೂ ಅಷ್ಟು ನನಗೆ ವಿಡಿಯೋಗಳು ಮಾಡೋಕ್ಕೆಲ್ಲ ಅಷ್ಟು ಬರಲ್ಲ. ಇನ್ ಕೇಸ್ ಈ ವಿಡಿಯೋದಲ್ಲಿ ಏನಾದರೂ ನಿಮಗೇನಾದರೂ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಮುಖ್ಯವಾಗಿ ಒಂದು ವಿಷಯ ಹೇಳಬೇಕು ನಾನು. ಇವತ್ತಿಗೆ ನನ್ನ ಯೂಟ್ಯೂಬಲ್ಲಿ 350 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದ್ದಾರೆ. ತುಂಬ ಖುಷಿ ಆಗ್ತಾದೆ ನನಗೆ, ತುಂಬ ಸಂತೋಷ ಆಗ್ತಾಯಿದೆ. ಯಾರೆಲ್ಲ ನನ್ನ ಯೂಟ್ಯೂಬ್ನ ಸಬ್ಸ್ಕ್ರೈಬರ್ ಮಾಡಿದ್ದೀರಾ ಅವರಿಗೆಲ್ಲ thanks ಹೇಳ್ತೀನಿ. ಹಾಗೆ ಈ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇವತ್ತಿನ ಟಾಪಿಕ್ ಬಂದುಬಿಟ್ಟು ಏನು ಅಂತಂದರೆ, ನಾವೆಲ್ಲ ಹೊಸ ಯೂಟ್ಯೂಬರ್ಸ್ಗಳು ಕೆಲವೊಂದು ಯೂಟ್ಯೂಬ್ಗಳನ್ನ ನಾವು ನೋಡ್ತೀವಿ, ಅಂದರೆ ಸರ್ಚ್ ಮಾಡ್ತೀವಿ ಯೂಟ್ಯೂಬ್ನ ನಮ್ಮದು ಹೇಗೆ ಡೆವಲಪ್ ಮಾಡ್ಕೊಳ್ಳೋದು, ಸಬ್ಸ್ಕ್ರೈಬರ್ ಹೇಗೆ ಮಾಡ್ಕೊಳೋದು, ವ್ಯೂಸ್ ಹೇಗೆ ಮಾಡ್ಕೊಳೋದು ಅಂತ ಹೇಳ್ಬಿಟ್ಟು ತುಂಬ ಯೂಟ್ಯೂಬ್ಗಳನ್ನ ಸರ್ಚ್ ಮಾಡ್ತೀವಿ. ಹಾಗೆ ನಾನು ಕೆಲವೊಂದು ಯೂಟ್ಯೂಬ್ಗಳನ್ನ ನಾನು ಸರ್ಚ್ ಮಾಡ್ತಾ ಇರ್ತೀನಿ. ಅಂದರೆ ನಾನು ಹೊಸ್ದಾಗಿ ಯೂಟ್ಯೂಬ್ ಮಾಡಿರೋ ಕಾರಣದಿಂದ ನನಗೂ ಅಷ್ಟು ಗೊತ್ತಾಗ್ತಾ ಇಲ್ಲ ಈ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬರ್ ಹೇಗೆ ಮಾಡ್ಕೊಬೇಕು, ಯಾವ ಥರದ ವೀಡಿಯೋಗಳು ಹಾಕಬೇಕು, ವ್ಯೂಸು ಯಾವ ಥರ ವ್ಯೂಸ್ ಬರೋ ಥರ ಮಾಡಬೇಕು, ಜನಗಳಿಗೆ ರೀಚ್ ಆಗೋ ಥರ ಹೇಗೆ ವೀಡಿಯೋ ಮಾಡಬೇಕು, ಏನೂ ಗೊತ್ತಿಲ್ಲ. ಯಾಕಂದರೆ ನಾನು ಯೂಟ್ಯೂಬಲ್ಲಿ ಹೊಸಬ. ಹಾಗಾಗಿ ನಾನು ಕೆಲವೊಂದು ಯೂಟ್ಯೂಬ್ಗಳನ್ನ ನೋಡ್ತಾ ಇರ್ತೀನಿ. ಅದರಲ್ಲಿ ಕೆಲವೊಬ್ಬರು ಯೂಟ್ಯೂಬ್ ಬಗ್ಗೆ ಅಂದರೆ ಹೊಸ ಯೂಟ್ಯೂಬರ್ಸ್ ಅವ್ರಿಗೆ ಹೆಲ್ಪ್ ಆಗಲಿ ಅಂತೇಳಿ ಕೆಲವೊಂದು ಟಿಪ್ಸ್ ವೀಡಿಯೋಗಳು ಬಿಡ್ತಾ ಇರ್ತಾರೆ, ತುಂಬ ಜನ ಬಿಡ್ತಾ ಇರ್ತಾರೆ. ಅಂದರೆ ನಾನು ಅದರಲ್ಲಿ ರೆಗ್ಯುಲರಾಗಿ ಒಂದು ಇಬ್ಬರು ಯೂಟ್ಯೂಬರ್ಸ್ ವೀಡಿಯೋಗಳನ್ನ ಸ್ವಲ್ಪ ನೋಡ್ತಾ ಇರ್ತೀನಿ. ನನಗೆ ಗೊತ್ತಾಗಲಿಲ್ಲ ಅಂತಂದಾಗ ಹೇಗೆ ಮಾಡ್ಬೋದು, ಹೇಗೆ ತಿಳ್ಕೊಬೋದು, ಯಾವ ಥರ ಸಬ್ಸ್ಕ್ರೈಬರ್ ಜಾಸ್ತಿ ಆಗೋಕ್ಕೆ ಏನು ಮಾಡಬೇಕು, ವ್ಯೂಸ್ ಬರೋಕ್ಕೆ ಯಾವ ಥರ ಏನು ಮಾಡಬೇಕು, ಯಾವ ಥರ ವೀಡಿಯೋಗಳು ಹಾಕಬೇಕು ಅಂತ ಹೇಳ್ಬಿಟ್ಟು ಕೆಲವೊಂದು ಆ ಇಬ್ಬರು ಯೂಟ್ಯೂಬರ್ ವೀಡಿಯೋಗಳು ನಾನು ಆಲ್ಮೋಸ್ಟ್ ವಾಚ್, ಆ ಇಬ್ಬರು ಯೂಟ್ಯೂಬರ್ಸ್ ವೀಡಿಯೋಗಳನ್ನ ನಾನು ನೋಡ್ತಾ ಇರ್ತೀನಿ. ಅದರಲ್ಲಿ ಒಬ್ಬರು ಯೂಟ್ಯೂಬರ್ ಹೇಳ್ತಾರೆ, ನಿಮಗೆ ಸಬ್ಸ್ಕ್ರೈಬರ್ ಜಾಸ್ತಿ ಆಗಬೇಕು ಅಂತಂದರೆ, ಅಂದರೆ 1000 ಸಬ್ಸ್ಕ್ರೈಬರ್ ನಿಮಗೆ ಕಂಪ್ಲೀಟ್ ಆಗಬೇಕು ಅಂತಂದರೆ ಹೊಸ ಹೊಸಬ್ರು ಯಾರಿದ್ದಾರೆ ಯೂಟ್ಯೂಬರ್ಸ್ ಅವರಿಗೆ ನೀವು ಕಾಮೆಂಟ್ ಮಾಡಿ, ಅಂದರೆ ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ, ನೀವು ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಆ ಥರ ನೀವು ಕಾಮೆಂಟ್ಗಳ ಮುಖಾಂತರ ಮಾಡಿಕೊಂಡು ಅವರು ನಿಮಗೆ ಸಬ್ಸ್ಕ್ರೈಬ್ ಆಗ್ತಾರೆ, ನೀವು ಅವ್ರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಕಾರಣದಿಂದ 1000 ಸಬ್ಸ್ಕ್ರೈಬರ್ನ ರೀಚ್ ಆಗೋಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಒಬ್ಬರು ಯೂಟ್ಯೂಬರ್ ಹೇಳ್ತಾರೆ. ನಾನು ಅದನ್ನು ಪಾಲಿಸಿದ್ದೀನಿ. ಅಂದರೆ ಒಂದು 10 ಜನ ಸಬ್ಸ್ಕ್ರೈಬರ್ ನನಗೆ ಆ ರೀತಿ ಬಂದಿರ್ಬೋದು. ನಾನು 10 ಜನಕ್ಕೆ ನಾನು ಸಬ್ಸ್ಕ್ರೈಬ್ ಆಗಿದ್ದೀನಿ, ಆ ಥರ 10 ಜನ ಸಬ್ಸ್ಕ್ರೈಬರ್ ನನಗೂ ಆಗಿದ್ದಾರೆ ಅಷ್ಟೇ. ಅದಾದಮೇಲೆ ನಾನು ಜಾಸ್ತಿ ಆ ಟ್ರಿಕ್ನ ಯೂಸ್ ಮಾಡೋಕ್ಕೆ ಹೋಗಲಿಲ್ಲ. ಯಾಕೆಂದರೆ ಈಗ ಯಾವುದೋ ವೀಡಿಯೋಕ್ಕೆ ಹೋಗ್ಬಿಟ್ಟು ಮತ್ತಲ್ಲಿ ಕಾಮೆಂಟ್ ಮಾಡ್ಕೊಂಡು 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 ಅಷ್ಟು ಸರಿ ಅನ್ನಿಸ್ಲಿಲ್ಲ ನನಗೆ. ಆ ಕಾರಣದಿಂದ 10 ಜನ ಸಬ್ಸ್ಕ್ರೈಬರ್ ನನಗೆ ನಂಬರ್ ಕೌಂಟ್ ಪ್ರಕಾರ, ನನ್ನ ಲೆಕ್ಕ ಇಟ್ಕೊಂಡಿರೋ ಪ್ರಕಾರ 10 ಜನ ಆ ಥರ ಸಬ್ಸ್ಕ್ರೈಬರ್ ನನಗಾಗಿದ್ದಾರೆ.
ಇನ್ನೊಬ್ರದ್ದು ವಿಡಿಯೋ ನೋಡಿದೆ, ಇನ್ನೊಂದು ವ್ಯಕ್ತಿದು ನಾನು ಫಾಲೋ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಅವ್ರ ವಿಡಿಯೋ ನೋಡಿದೆ. ಅವ್ರ ವಿಡಿಯೋದಲ್ಲಿ ಒಂದು ಅದ್ರ ಬಗ್ಗೆನೇ ಒಂದು ವಿಡಿಯೋ ಹಾಕಿದ್ರು ಅವರು. ಅದರಲ್ಲಿ ಏನಂತ ಹೇಳಿದ್ದಾರೆ ಅವರು ಅಂತಂದರೆ, ನನ್ನ ಚಾನಲ್ನಲ್ಲಿ ಯಾವ್ದಾದ್ರು ಒಂದು ವಿಡಿಯೋ ಹಾಕಿದರೆ ಸಾಕು, ಅಪ್ಲೋಡ್ ಮಾಡಿದರೆ ಈ ಹೊಸೊಬ್ಬರು ಯೂಟ್ಯೂಬರ್ಸ್ ಅವ್ರು ನನಗೆ ಸಬ್ಸ್ಕ್ರೈಬ್ ಆಗಿರಲ್ಲ ಅಂತಾರೆಲ್ಲ ಬಂದುಬಿಟ್ಟು ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿ, ನೀವು ನಂಗೆ ಸಪೋರ್ಟ್ ಮಾಡಿದರೆ ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ ಅಂತ ಕಾಮೆಂಟ್ಗಳು ಹಾಕ್ತೀರಾ. ನೀವು ಆ ಥರ ಸಬ್ಸ್ಕ್ರೈಬರ್ ಮಾಡಿಸ್ಕೊಳೋದ್ರಿಂದ ನಿಮ್ಮ ಚಾನಲ್ಲು ಕೌಂಟಿಂಗ್ ಆಗ್ಬೋದಷ್ಟೇ ನಿಮಗೆ ಸಬ್ಸ್ಕ್ರೈಬರು, ನಿಮಗೆ ಯಾವುದೇ ಥರದ್ದು ಯೂಸ್ ಆಗಲ್ಲ. ಅದನ್ನೇನಾದರೂ ಯೂಟ್ಯೂಬು ಪರಿಶೀಲನೆ ಮಾಡಿದರೆ ಮುಂದೆ ಒಂದಿನ ನಿಮ್ಮದು YouTube channel delete ಆಗೋಗುತ್ತೆ ಅಂತ ಆ ವ್ಯಕ್ತಿ ಹೇಳಿದರು. ಆಮೇಲೆ ಅವರು ಇನ್ನೂ ಒಂದು ಮಾತು ಹೇಳಿದರು, ಅದು ನನಗೆ ಸತ್ಯ ಅನ್ನಿಸ್ತು ಅವ್ರು ಮಾತು ಹೇಳಿದ್ದು. ಏನಪ್ಪ ಅಂತಂದರೆ, ಈಗ ನಾವು ಯಾವುದೋ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಆ ವಿಡಿಯೋ ಅಪ್ಲೋಡ್ ಮಾಡಿದಾಗ ಈಗ ವಿಡಿಯೋ ಚೆನ್ನಾಗಿದ್ದರೆ ಅದರಲ್ಲಿ ಸಬ್ಸ್ಕ್ರೈಬರ್ ಬರ್ತಾರೆ. ಆ ಸಬ್ಸ್ಕ್ರೈಬರ್ ಏನಕ್ಕೆ ಬರ್ತಾರೆ ಅಂದರೆ ಅವರಿಗೆ ಆ ವಿಡಿಯೋ ಇಷ್ಟ ಆಗಿರುತ್ತೆ, ನೆಕ್ಸ್ಟು ಇದೇ ಥರದ ವಿಡಿಯೋ ಬರ್ಬೋದು ಅನ್ನೋ ಒಂದು ಕಾರಣದಿಂದ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರ್ತಾರೆ. ಆ ಥರ ಸಬ್ಸ್ಕ್ರೈಬರ್ಗಳು ಬರ್ತಾರೆ. ಬಟ್ ಅವರು ನಮ್ಮ ವಿಡಿಯೋನ ನೆಕ್ಸ್ಟ್ ನೋಡೋಕ್ಕೆ ಅಂದ್ಕೊಂಡೆ ಸಬ್ಸ್ಕ್ರೈಬ್ ಮಾಡಿರ್ತಾರೆ. ಬಟ್ ಇವರು ಈ ವ್ಯಕ್ತಿ ಇನ್ನೊಂದು ಪಾಯಿಂಟ್ ಹೇಳಿದರು, ನಂಗೆ ಅದು ಇಷ್ಟ ಆಯಿತು. ಆ ಪಾಯಿಂಟ್ ಅವ್ರು ಹೇಳಿದ್ರಲ್ಲಿ ಸತ್ಯತೆ ಇದೆ ಅನ್ನಿಸ್ತು, ನಿಜ ಅನ್ನಿಸ್ತು ನನಗೆ. ಕಾರಣ ಏನಪ್ಪ ಅಂದರೆ, ಅವ್ರು ಏನು ಹೇಳಿದ್ರಪ್ಪ ಅಂತಂದರೆ, ಈಗ ನಾವು ಬೇರೆ ಯೂಟ್ಯೂಬರ್ಸ್ನ ನೀವು ನನಗೆ ಸಪೋರ್ಟ್ ಮಾಡಿ, ನಾನು ನಿಮಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತುಂಬ ಜನನ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳೋಕೆ ಕೇಳ್ಕೊಳ್ತೀವಿ. ಮಾಡ್ತಾರೆ ಕೆಲವಷ್ಟು ಜನ ಸಬ್ಸ್ಕ್ರೈಬರ್, ಯಾಕೆಂದರೆ ಅವ್ರಿಗೂ ಕೌಂಟಿಂಗ್ ಆಗಬೇಕಲ್ಲ, ಅವ್ರಿಗೂ ಸಬ್ಸ್ಕ್ರೈಬರ್ ಆಗಬೇಕು ಅನ್ನೋ ಆಸೆಯಿಂದ ಕೆಲವು ಜನ ಸಬ್ಸ್ಕ್ರೈಬರ್ ಮಾಡ್ತಾರೆ. ಹಂಗೆ ನಾವು ಅವ್ರಿಗೆ ಮಾಡ್ತೀವಿ. ಬಟ್ ಅವ್ರು ಸಬ್ಸ್ಕ್ರೈಬರ್ ಮಾಡ್ತಾರಲ್ಲ, ಅವ್ರು ನಮ್ಮ ವೀಡಿಯೋಗಳು ನೋಡಲ್ಲ, ನಿಜವಾಗ್ಲೂ ನೋಡಲ್ಲ ಅವ್ರ ವೀಡಿಯೋಗಳನ್ನ. ಅವ್ರು ಏನು ಅಂದರೆ ಸಬ್ಸ್ಕ್ರೈಬರ್ಗೋಸ್ಕರ, ಕೌಂಟಿಂಗಿಗೋಸ್ಕರ ಅವ್ರು ನಮಗೆ ಸಬ್ಸ್ಕ್ರೈಬರ್ ಆಗಿರ್ತಾರೆ. ಅವ್ರು ಹಾಕೋ ವೀಡಿಯೋಗಳು ನಾವು ನೋಡಲ್ಲ, ಯಾಕೆಂದರೆ ನಮಗೂ ಸಬ್ಸ್ಕ್ರೈಬರ್ ಬೇಕಾಗಿರುತ್ತೆ ಅಷ್ಟೇ. ಅವ್ರು ಹಾಕೋ ವೀಡಿಯೋ, ಅವ್ರು ಏನು ವೀಡಿಯೋ ಮಾಡಿದ್ದಾರೆ, ಯಾವ ಥರ ವೀಡಿಯೋ ಮಾಡಿದ್ದಾರೆ ನಮಗೂ ಬೇಕಾಗಿರಲ್ಲ, ನಾವು ನೋಡಲ್ಲ ಅವ್ರ ವೀಡಿಯೋನ. ಅವ್ರು ಅದನ್ನೇ ಹೇಳಿದರು. ಅವರು ಆ ಕಾರಣದಿಂದನೇ ಹೇಳಿದರು ಅನಿಸುತ್ತೆ. ಅಂದರೆ ಜೀನಿಯನ್ ಆಗಿರಲಿ ಸಬ್ಸ್ಕ್ರೈಬ್ಗಳು, ಈ ಥರ ಎಲ್ಲ ಕೇಳೋಕ್ಕೋಗ್ಬೇಡಿ, ಇನ್ನೊಬ್ಬರ ಹತ್ರ ಸಬ್ಸ್ಕ್ರೈಬ್ನ ನೀವು ಮಾಡಿ ಅಂತ ಯಾರ ಹತ್ರ ಕೇಳೋಕ್ಕೋಗ್ಬೇಡಿ ಯೂಟ್ಯೂಬಲ್ಲಿ ಅಂತ ಹೇಳ್ಬಿಟ್ಟು. ಅದು ಪಾಯಿಂಟ್ ನನಗೆ ಓಕೆ ಅನ್ನಿಸ್ತು. ಅಂದರೆ ನನ್ನ ಕ್ವಶನ್ ಬಂದುಬಿಟ್ಟು, ಅಂದರೆ ಒಬ್ಬರು ಯೂಟ್ಯೂಬರು ಈ ಥರ ಹೇಳ್ತಾರೆ, ನೀವು ಆ ರೀತಿ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡ್ಕೊಳ್ಳಿ 1000, ಬೇಗ ನೀವು ಕಂಪ್ಲೀಟ್ ಆಗ್ಬೋದು, 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನೊಬ್ಬರು ಬಂದುಬಿಟ್ಟು ಈ ಥರ ಹೇಳ್ತಾರೆ. ಹಂಗಾಗಿ ಸ್ವಲ್ಪ ನಮಗೆ ಕನ್ಫ್ಯೂಸ್ ಆಗುತ್ತೆ ಈ ಹೊಸ ಯೂಟ್ಯೂಬರ್ಸ್ಗಳಿಗೆ. ಅಂದರೆ ಗೊತ್ತಿರಲ್ಲ ಯೂಟ್ಯೂಬ್ ಬಗ್ಗೆ. ಇವ್ರ ಟಿಪ್ಸ್ಗಳು ನೋಡಿ ನಾವು ಒಂದು ಯೂಟ್ಯೂಬಲ್ಲಿ ಏನೋ ಮಾಡೋಣ ಅಂತೇಳಿ ಮಾಡ್ತಾ ಇರ್ತೀವಿ, ಸಬ್ಸ್ಕ್ರೈಬರ್ಗೋಸ್ಕರ ಇಲ್ಲ ವ್ಯೂಸ್ಗೋಸ್ಕರ. ಒಬ್ರು ಒಂಥರ ಹೇಳಿ ಇನ್ನೊಬ್ರು ಒಂಥರ ಹೇಳಿದಾಗ ಗೊತ್ತಾಗಲ್ಲ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು. ಆ ಕಾರಣದಿಂದ ನಿಮಗೂ ಈ ಥರ ಕೆಲವು ಜನಕ್ಕೆ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ ಹೊಸಬ್ರಿಗೆ, ಅದರಲ್ಲೂ ಹೊಸಬ್ರಿಗೆ. ಈ ವಿಡಿಯೋ ನೋಡಿದವರು ಇದರಲ್ಲಿ ಸತ್ಯನ ನಿಜನ ಕಮೆಂಟ್ ಮಾಡಿ. ಯಾವ ಥರ ಅಂದರೆ ನೀವು ಈ ಥರ ಮಾಡಿದ್ದೀರಾ, ಇಲ್ಲ ಇದರಿಂದ ಏನಾದ್ರು ತೊಂದರೆ ಆಗುತ್ತಾ, ಇಲ್ಲ ತೊಂದರೆ ಆಗಲ್ವಾ, ಇದ್ರ ಬಗ್ಗೆ ಗೊತ್ತಿರೋರಂಥವ್ರು ಕಮೆಂಟ್ ಮಾಡಿ. ಇದೇ ಟಾಪಿಕ್ ಬಗ್ಗೆ ಮಾತಾಡಬೇಕು ಅಂತ ನಾನು ಈ ವಿಡಿಯೋ ಮಾಡಿದ್ದು. ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಫಸ್ಟ್ ಟೈಮ್ ವಿಡಿಯೋ ಆಗಿರೋ ಕಾರಣದಿಂದ ವಿಡಿಯೋ ಚೆನ್ನಾಗಿ ಬಂದಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ.
ಚೆನ್ನಾಗಿ ಬಂದಿದ್ರು, ಚೆನ್ನಾಗಿ ಬಂದಿಲ್ಲ ಅಂದರು ನೋಡಿದವರಿಗೆಲ್ಲ thanks. ಹಾಗೆ ನನ್ನ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹೊಸಬ್ರನ್ನ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಹಕಾರ ಹೇಗೆ ಇರಲಿ. ಧನ್ಯವಾದಗಳು.